Narendra Modi ಪ್ರಧಾನಿಯಾಗಿ 11 ವರ್ಷಗಳನ್ನು ಪೂರೈಸಿದ್ದಾರೆ. ಜೂನ್ 9ಕ್ಕೆ 11 ವರ್ಷಗಳು ತುಂಬಿವೆ. ಈ ಸಂದರ್ಭದಲ್ಲಿ ಅವರು ಎಕ್ಸ್ನಲ್ಲಿ ಸಂತಸವನ್ನು ಹಂಚಿಕೊಂಡಿದ್ದಾರೆ. ತನ್ನ ಮಂತ್ರಿಮಂಡಲದಲ್ಲಿ 60% ಮಂದಿ ಹಿಂದುಳಿದ ವ್ಯಕ್ತಿಗಳಿಗೆ ಅವಕಾಶ ನೀಡಿದ್ದೇನೆ ಎಂದು ಹೇಳಿದ್ದಾರೆ. ದೇಶ ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಬದಲಾವಣೆಯನ್ನು ಕಂಡಿದೆ ಅಂತಲೂ ಹೇಳಿದ್ದಾರೆ. ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ಶಕ್ತಿಯಾಗಿ ಭಾರತ ಗಮನ ಸೆಳೆದಿದೆ ಎಂದು ಹೇಳಿದ್ದಾರೆ. 80 ಕೋಟಿ ಜನರಿಗೆ ಉಚಿತ ಆಹಾರ ಧಾನ್ಯವನ್ನು ನೀಡುತ್ತಾ ಇದ್ದೇನೆ. 15 ಕೋಟಿ ಮಂದಿಗೆ ಕುಡಿಯುವ ನೀರು ಒದಗಿಸಿದ್ದೇನೆ. 12 ಕೋಟಿ ಶೌಚಾಲಯಗಳನ್ನು ನಿರ್ಮಿಸಿದ್ದೇನೆ. 2047ರ ಹೊತ್ತಿಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುತ್ತೆ ಎಂದು ಅವರು ಬರೆದಿದ್ದಾರೆ. ಆದರೆ ಅವರು ಹೇಳದೇ ಇರುವ ಕೆಲವು ವಿಷಯಗಳು ಹೀಗಿವೆ. ಈ ದೇಶದಲ್ಲಿ 20 ಕೋಟಿ ಮುಸ್ಲಿಮರಿದ್ದರೂ ಒಬ್ಬನೇ ಒಬ್ಬ ಮುಸ್ಲಿಂ ವ್ಯಕ್ತಿ ಪ್ರಧಾನಿಯ ಸಚಿವ ಸಂಪುಟದಲ್ಲಿ ಇಲ್ಲ. ಅಲ್ಪಸಂಖ್ಯಾತರು, ಅದರಲ್ಲೂ ಮುಸ್ಲಿಮರ ವಿರುದ್ಧ ಈ 11 ವರ್ಷಗಳ ಉದ್ದಕ್ಕೂ ಹಿಂಸಾಚಾರದಲ್ಲಿ ಭಾರೀ ಏರಿಕೆಯಾಗಿದೆ. ಭಾರತದ ವಿದೇಶಾಂಗ ನೀತಿ ಸಂಪೂರ್ಣ ವಿಫಲವಾಗಿದೆ ಎಂಬುದನ್ನು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಎತ್ತಿ ತೋರಿಸಿದೆ. ಪಾಕಿಸ್ತಾನದ ಪರ ಚೀನಾ ಮತ್ತು ಟರ್ಕಿ ಬಹಿರಂಗ ಬೆಂಬಲಕ್ಕೆ ನಿಂತರೂ ಭಾರತದ ಪರ ಒಂದೇ ಒಂದು ರಾಷ್ಟ್ರ ಬೆಂಬಲಕ್ಕೆ ನಿಲ್ಲಲಿಲ್ಲ. ಭಾರತದ ನೆರೆಕೆರೆಯ ಎಲ್ಲ ರಾಷ್ಟ್ರಗಳು ಚೀನಾದ ಪರ ವಾಲಿವೆ. ಮಣಿಪುರ ಹಿಂಸಾಚಾರ ಇನ್ನೂ ನಿಂತಿಲ್ಲ. ಕಳೆದ 11 ವರ್ಷಗಳಲ್ಲಿ ಪ್ರಧಾನಿ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ. ಇಡಿ ಮತ್ತು ಸಿಬಿಐಯನ್ನ ಉದ್ದಕ್ಕೂ ದುರುಪಯೋಗಿಸಲಾಗಿದೆ. 95% ವಿರೋಧ ಪಕ್ಷಗಳ ಮೇಲೆಯೇ ಇವು ದಾಳಿ ಮಾಡಿವೆ ಅನ್ನುವುದು ಅಧಿಕೃತ ವರದಿ. ಆರ್ಥಿಕ ನೀತಿ ಸಂಪೂರ್ಣವಾಗಿ ಉದ್ಯಮಿಗಳ ಪರವಾಗಿದೆ. ಭದ್ರತಾ ವೈಫಲ್ಯಕ್ಕೆ ಪುಲ್ವಾಮಾ, ಪಠಾನ್ಕೋಟ್ ಮತ್ತು ಇದೀಗ ಪೆಹಲ್ಗಾಮ್ ಸಾಕ್ಷಿಯಾಗಿ ನಿಂತಿದೆ. ಚುನಾವಣಾ ಆಯೋಗ ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ಸಂಪೂರ್ಣ ದುರುಪಯೋಗಿಸಲಾಗಿದೆ. ನಿರುದ್ಯೋಗ ಆಕಾಶ ಮುಟ್ಟಿದೆ. ವಿದೇಶದಲ್ಲಿರುವ ಕಪ್ಪು ಹಣವನ್ನು ಭಾರತಕ್ಕೆ ಮರಳಿ ತರಲು ಇನ್ನೂ ಸಾಧ್ಯವಾಗಿಲ್ಲ. ಕಳೆದ 11 ವರ್ಷಗಳಲ್ಲಿ 7,000 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಪ್ರಧಾನಿ 129 ರಾಷ್ಟ್ರಗಳಿಗೆ ಭೇಟಿ ನೀಡಿದ್ದಾರೆ. ಆದರೆ ಈ ರಾಷ್ಟ್ರಗಳ ಪೈಕಿ ಒಂದೇ ಒಂದು ರಾಷ್ಟ್ರವನ್ನೂ ಆಪರೇಷನ್ ಸಿಂಧೂರ್ ಪರ ಒಲಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಮುಸ್ಲಿಮರ ಯಾವ ಮನವಿಗೂ ಸ್ಪಂದಿಸದೆ ವಕ್ಫ್ ಕಾಯ್ದೆ ಜಾರಿ ಮಾಡಲಾಗಿದೆ. ಇದೇ ವೇಳೆ ಸಕಾರಾತ್ಮಕ ಅಂಶಗಳನ್ನು ಹೀಗೆ ಪಟ್ಟಿ ಮಾಡಬಹುದು. ಹೈವೇ ನಿರ್ಮಾಣಕ್ಕೆ ಆದ್ಯತೆ, ವಂದೇ ಭಾರತ್ ರೈಲು ಪ್ರಾರಂಭ, ವಿಮಾನ ನಿಲ್ದಾಣಗಳ ಅಭಿವೃದ್ಧಿ, ಮೇಕ್ ಇನ್ ಇಂಡಿಯಾ ಯೋಜನೆಯ ಮೂಲಕ ದೇಶವನ್ನ ಎಲೆಕ್ಟ್ರಾನಿಕ್ ಹಬ್ ಆಗಿ ಪರಿವರ್ತಿಸಲು ಭಾಗಶಃ ಯಶಸ್ಸು, ಭಾರತ ಜಗತ್ತಿನ 4ನೇ ಬೃಹತ್ ಆರ್ಥಿಕ ಶಕ್ತಿಯಾಗಿ ಪರಿವರ್ತನೆ, ಸ್ವಚ್ಛ ಭಾರತ್ ಮಿಷನ್ನ ಮೂಲಕ 11 ಕೋಟಿ ಶೌಚಾಲಯಗಳು ನಿರ್ಮಾಣ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮೂಲಕ ಬಡವರಿಗೆ 4 ಕೋಟಿ ಮನೆಗಳ ಹಸ್ತಾಂತರ, ಜಗತ್ತಿನ ಅತಿದೊಡ್ಡ ಇನ್ಸೂರೆನ್ಸ್ ಯೋಜನೆಯಾಗಿ ಗುರುತಿಸಿಕೊಂಡ ಆಯುಷ್ಮಾನ್ ಭಾರತ್ ಯೋಜನೆ. ವಿಷಾದ ಏನಂದ್ರೆ ಈ 11 ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 140 ಕೋಟಿ ಭಾರತೀಯರ ಪ್ರಧಾನಿಯಾಗಿ ಗುರುತಿಸಿಕೊಂಡಿಲ್ಲ. ಅವರು ಬಹುಸಂಖ್ಯಾತರ ಓಲೈಕೆಗೆ ಸೀಮಿತವಾಗಿದ್ದಾರೆ. ಅವರ ಪಕ್ಷದ ನಾಯಕರಿಂದ ಹಿಡಿದು ತಳಮಟ್ಟದ ಕಾರ್ಯಕರ್ತರವರೆಗೆ ಮುಸ್ಲಿಂ ದ್ವೇಷ ದಿನ ದಿನ ಕೇಳಿ ಬರುತ್ತಲೇ ಇದೆ. ಮುಸ್ಲಿಂ ಸಮುದಾಯವನ್ನ ನಿಂದಿಸುವ, ಹಲ್ಲೆ ಮಾಡುವ, ಬಹಿಷ್ಕಾರ ಹೇರುವ ಮತ್ತು ದ್ವೇಷ ಭಾಷಣಗಳ ಸರಮಾಲೆ ಮುಂದುವರೆದಿದೆ. 20 ಕೋಟಿ ಜನಸಂಖ್ಯೆಯನ್ನು ದ್ವೇಷಿಸಿ ಅಭಿವೃದ್ಧಿಯ ಭಾರತವನ್ನು ಕಟ್ಟಲು ಸಾಧ್ಯವಿಲ್ಲ ಅನ್ನುವುದನ್ನು ಇನ್ನೂ ಪ್ರಧಾನಿ ಅರಿತುಕೊಂಡಿಲ್ಲ ಅನ್ನುವುದೇ ವಿಷಾದಕರ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.